ಪತಿಯ ಅಕ್ರಮ ಸಂಬಂಧ ಪ್ರಶ್ನಿಸಿದ್ದಕ್ಕೆ ಪತ್ನಿಯ ಕತ್ತನ್ನು ಕುಡುಗೋಲಿನಿಂದ ಸೀಳಿ ಕೊಲೆಗೈದ ಪತಿ ಪೊಲೀಸರ ಅತಿಥಿಯಾಗಿದ್ದಾನೆ. ಹೌದು, ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಚಿಕ್ಕಮಲ್ಲನಹೊಳೆ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಭಾನುವಾರ ತಡರಾತ್ರಿ ನಡೆದಿದೆ. ಪತಿ ಬಾಲರಾಜ್ ಪತ್ನಿ ಮೂವತ್ತೈದು ವರ್ಷದ ಜ್ಯೋತಿಯನ್ನು ಕುಡುಗೋಲಿನಿಂದ ಕತ್ತು ಕೊಯ್ದು ಕೊಲೆ ಮಾಡಿದ್ದಾನೆ. ಇನ್ನು ಕೊಲೆ ಮಾಡಿ ಜನರಿಗೆ ತನ್ನ ಹೆಂಡತಿಯೇ ಬ್ಲೇಡ್ನಿಂದ ಕತ್ತು ಕೊಯ್ದುಕೊಂಡಿದ್ದಾಳೆ ಎಂದು ಊರಿನ ಜನರಿಗೆ, ಸಂಬಂಧಿಕರಿಗೆ ಕತೆ ಕಟ್ಟಿ ನಂಬಿಸಿದ್ದಾನೆ. ಇನ್ನು ಭಾನುವಾರ ರಾತ್ರಿ ಗಂಡ ಹೆಂಡತಿ ಮಧ್ಯೆ ಜಗಳವಾಗಿದೆ. ಹೆಂಡತಿ ಮಲಗಿದ ನಂತರ ಬಾಲರಾಜ್ ಕತ್ತು ಕೊಯ್ದು ಕೊಲೆ ಮಾಡಿದ ನಂತರ ಆಕೆಯ ಮೃತದೇಹವನ್ನು ಮಲಗುವ ಕೋಣೆಯಿಂದ ಮನೆಯ ಮಧ್ಯದ ಕೋಣೆಗೆ ತಂದು ಹಾಕಿದ್ದಾನೆ. ಹೆಂಡತಿಗೆ ತಲೆ ಸರಿಯಿಲ್ಲ, ಒಬ್ಬಳೇ ಮಾತಾಡುತ್ತಿದ್ದಳು. ನಾನು ನನ್ನ ಮಗ ಕೋಣೆಯಲ್ಲಿ ಮಲಗಿದ್ದಾಗ ಆಕೆ ಬ್ಲೇಡ್ನಿಂದ ಕತ್ತು ಕೊಯ್ದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ಆಕೆಯ ಪೋಷಕರಿಗೆ, ಸಂಬಂಧಿಕರಿಗೆ, ಗ್ರಾಮಸ್ಥರಿಗೆ ದುಃಖ ತುಂಬಿದ ಕಣ್ಣೀರು ಹರಿಸಿ ಕತೆ ಕಟ್ಟಿದ ಬಾಲರಾಜ್ ಎಲ್ಲರನ್ನೂ ನಂಬಿಸಿದ್ದಾನೆ. ಇನ್ನು ಪೊಲೀಸರು ತನಿಖೆ ನಡೆಸಿ ವಿಚಾರಣೆ ನಡೆಸುತ್ತಿದ್ದಾಗ ಆರೋಪಿ ಬಾಲರಾಜ್ ತಪ್ಪು ಒಪ್ಪಿಕೊಂಡಿದ್ದಾನೆ. ನಾನು ನನ್ನ ಊರಿನಲ್ಲಿ ಅಕ್ರಮ ಸಂಬಂಧ ಹೊಂದಿದ್ದೆ. ಇದು ನನ್ನ ಪತ್ನಿ ಜೊತೆಗೆ ನಾಲ್ಕೈದು ವರ್ಷಗಳಿಂದ ದೃಢವಾಗಿತ್ತು. ಆಕೆ ಅಲ್ಲಿಂದ ಇಲ್ಲಿಯವರೆಗೆ ಅಕ್ರಮ ಸಂಬಂಧ ಬಿಡುವಂತೆ ಪ್ರಶ್ನೆ ಮಾಡುತ್ತಿದ್ದಳು. ಇದರಿಂದ ಸಂಸಾರಕ್ಕೆ ಜೀವನದಲ್ಲಿ ಇಬ್ಬರ ಮಧ್ಯೆ ವೈಮನಸ್ಸು ಮೂಡಿ ಎಷ್ಟೋ ರಾಜಿ ಪಂಚಾಯಿತಿಗಳು ಮಾಡಿದರೂ ಸಹ ಸ್ವಲ್ಪ ದಿನಗಳ ಕಾಲ ಚೆನ್ನಾಗಿ ಇರುತ್ತಿದ್ದೆವು. ಇನ್ನುಳಿದ ದಿನಗಳು ಜಗಳವಾಗುತ್ತಿತ್ತು. ಇದರಿಂದ ಮನನೊಂದು ನಾನೇ ಭಾನುವಾರ ತಡರಾತ್ರಿ ಪತ್ನಿ ಜ್ಯೋತಿ ಕತ್ತನ್ನು ಕುಡುಗೋಲಿನಿಂದ ಕೊಯ್ದು ಎನ್ನುವುದಲ್ಲದೆ ಊರ ಜನರಿಗೆ ಅವಳೇ ಬ್ಲೇಡ್ನಿಂದ ಕತ್ತು ಕೊಯ್ದುಕೊಂಡಿದ್ದಾಳೆ ಎಂದು ನಂಬಿಸಿದ್ದೆ ಎಂದು ಪೊಲೀಸರ ಎದುರು ಬಾಯ್ಬಿಟ್ಟಿದ್ದಾನೆ. ಇನ್ನು ಈ ಘಟನೆ jagalur ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಇನ್ನು ಘಟನಾ ಸ್ಥಳಕ್ಕೆ ದಾವಣಗೆರೆಯ ಡಾಗ್ ಸ್ಕ್ವಾಡ್, ಬೆರಳಚ್ಚು ತಜ್ಞರ ತಂಡ ಹಾಗೂ jagalur ಪೊಲೀಸ್ ಠಾಣೆಯ ಸಿಪಿಐ, ಪಿಎಸ್ಸಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.